ಯಾರೋ ಒಬ್ಬರು ನಿಮಗೆ ಗಾಂಧೀಜಿ ತುಂಬಾ ಒಳ್ಳೆಯವರು, ರಾಷ್ಟ್ರಪಿತ ಅಂತ ಹೇಳಿದ್ರು, ನೀವು ನಂಬಿಬಿಟ್ರಿ. ಇವತ್ತು ಮತ್ಯಾರೋ ಹೇಳ್ತಾರೆ ಗಾಂಧೀಜಿ ಮತ್ತು ನೆಹರೂಗಿಂತ ಕೆಟ್ಟವರು ಯಾರೂ ಇಲ್ಲ, ಇವರು ದೇಶವನ್ನೇ ನಾಶ ಮಾಡ್ಬಿಟ್ಟಿದ್ದಾರೆ ಅಂತ. ಅದನ್ನು ನೀವು ನಂಬಿಬಿಟ್ರಿ. ಅಂದರೆ ನೀವು ತಟ್ಟೆಯಲ್ಲಿರೋ ಬದನೆಕಾಯಂತೆ ಯಾವ ಕಡೆ ಬಾಗತ್ತೋ ಆ ಕಡೆ ಉರುಳೋದು. ಗಾಂಧೀಜಿಯಾಗಲಿ ನೆಹರು ಆಗಲಿ ಇವರಿಬ್ಬರು ತುಂಬಾ ದೊಡ್ಡ ಲೇಖಕರು ಕೂಡ ಆಗಿದ್ರು. ಗಾಂಧೀಜಿಯನ್ನ ಯಾರು ಓದಿದ್ದೀರಿ? ನೆಹರೂರನ್ನ ಯಾರು ಓದಿದ್ದೀರಿ? ನೀವು ಓದಿದ್ದೀರಾ? ನೀವು ಓದಿಲ್ಲ. ಹಾಗಾಗಿ ನಿಜಕ್ಕೂ ಗಾಂಧೀಜಿ ಯಾರು ಅನ್ನೋದು ನಿಮಗೆ ಗೊತ್ತೇ ಇಲ್ಲ. ಗಾಂಧೀಜಿಯ ಬಗ್ಗೆ ಇರೋ ಮೂರ್ನಾಲ್ಕು ಸಿನಿಮಾ ಹಾಡು ಕೇಳಿದ್ರೆ ಸಾಕಾಗತ್ತ ಗಾಂಧೀಜಿ ಅವರನ್ನ ಅರ್ಥ ಮಾಡ್ಕೊಳ್ಳಕ್ಕೆ? ಅಥವಾ ಅವರ ಮೇಲೆ ಚಿತ್ರಿತವಾದ ಒಂದು ಸಿನಿಮಾ ನೋಡಿ, ಅಯ್ಯೋ ಬರೀ ಇಷ್ಟೇನಾ ಗಾಂಧೀಜಿ ಅನ್ಬಿಟ್ರೆ ಸಾಕ? ಈಗ ಒಬ್ಬ ವ್ಯಕ್ತಿಯನ್ನ ರಾಷ್ಟ್ರಪಿತ ಅಂತಿದ್ದಾರೆ ಅಂದ್ರೆ ನಿಮ್ಮೊಳಗೆ ಸ್ವಲ್ಪ ಕುತೂಹಲ ಮೂಡಿರತ್ತಲ್ವಾ? ಹೇಗೆ ಯಾರನ್ನಾದ್ರೂ ರಾಷ್ಟ್ರಪಿತ ಅಂತ ಕರೀತಾರೆ? ಅವರಲ್ಲೇನಾದ್ರೂ ವಿಶೇಷತೆ ಇತ್ತಾ ಇಲ್ಲವಾ? ಅವರು ಆ ಗೌರವಕ್ಕೆ ಅರ್ಹರಾಗಿದ್ರಾ ಅನ್ನೋ ಜಿಜ್ಞಾಸೆ ಮೂಡಿರ್ಬೇಕಲ್ವಾ? ಒಂದು ವೇಳೆ ಮೂಡಿದ್ರೆ ನೀವು ತಕ್ಷಣ ಏನು ಮಾಡ್ತೀರಿ? ಆ ವ್ಯಕ್ತಿಯ ಬಗ್ಗೆ ಹುಡುಕಾಟ ಶುರು ಮಾಡ್ತೀರಲ್ವಾ? ಆದರೆ ನಾವು ಈ ಹುಡುಕಾಟ ಎಂದಿಗೂ ಮಾಡಿಯೇ ಇಲ್ಲ. ಪ್ರತಿ ನಗರದಲ್ಲೂ ಒಂದು MG road ಇರತ್ತೆ, ಸರಿ ತಾನೇ? ಪ್ರತಿಯೊಂದು ನಗರದಲ್ಲೂ ಎಲ್ಲಾದರೂ ಗಾಂಧೀಜಿಯವರ ಪ್ರತಿಮೆ ಇದ್ದೇ ಇರುತ್ತೆ. ಅಕ್ಟೋಬರ್ 2ರಂದು ರಜೆ ಕೂಡ ಇರುತ್ತೆ. ಶಾಲೆಗಳಲ್ಲಿ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ಎಲ್ಲವನ್ನೂ ನಾವು ಮಾಡೇ ಮಾಡ್ತೀವಿ. ಗಾಂಧೀಜಿ ಯಾರು ಅಂತ ಗೊತ್ತಿಲ್ಲದೇನೆ ಮಾಡ್ತೀವಿ. ನೀವು ಯಾವಾಗ್ಲಾದ್ರೂ ತಿಳ್ಕೊಂಡಿದ್ರಾ? ಏನಾದ್ರೂ ಗೊತ್ತಿತ್ತಾ? ಏನೂ ಗೊತ್ತಿರಲಿಲ್ಲ ಅಲ್ವಾ? ಗಾಂಧೀಜಿ ಯಾರು ಅನ್ನೋದು ಗೊತ್ತಿರಲಿಲ್ಲ, ನೆಹರು ಯಾರು ಅನ್ನೋದು ಗೊತ್ತಿರಲಿಲ್ಲ, ಗೋಡ್ಸೆ ಯಾರು ಅನ್ನೋದು ಗೊತ್ತಿರಲಿಲ್ಲ, ನಮಗೆ ಯಾವುದೂ ಗೊತ್ತಿರಲಿಲ್ಲ. ನಾವು ಹೀಗೆ ನಂಬಿಬಿಟ್ವಿ. 50 ವರ್ಷಗಳಿಂದ ಹೀಗೆ ನಂಬ್ತಾನೆ ಬಂದಿದ್ದೀವಿ. ಈಗ ಮತ್ತೊಂದು ಪ್ರಭಾವಶಾಲಿ ಗುಂಪು ಬಂದು ಇದಕ್ಕೆ ತದ್ವಿರುದ್ಧವಾಗಿರೋ ಸಂಗತಿಯನ್ನ ನಂಬಿಸಿಬಿಟ್ಟಿದೆ. ಅದರಲ್ಲೇನಿದೆ ಆಶ್ಚರ್ಯ? ಆಗಲೂ ನಮಗೆ ಏನೂ ಗೊತ್ತಿರಲಿಲ್ಲ, ಈಗಲೂ ಏನೂ ಗೊತ್ತಿಲ್ಲ. ಆಗಲೂ ಯಾರೋ ಬಂದು ಕಿವಿಯಲ್ಲಿ ಉಸುರಿದ್ರು ನಮಸ್ಕಾರ ಮಾಡಿ ಇವರು ರಾಷ್ಟ್ರಪಿತ ಅಂತ. ಈಗ ಮತ್ಯಾರೋ ಬಂದು ಕಿವಿಯಲ್ಲಿ ಉಸುರ್ತಾ ಇದ್ದಾರೆ, ಚರಕಾಸುರ ಅಂತ ಹೇಳ್ತಿದ್ದಾರೆ. ಅದನ್ನು ನಂಬಿಬಿಟ್ರಿ. ಮೊದಲು ಹೇಳ್ತಿದ್ರು ಗಾಂಧೀಜಿಯಂಥ ಸಾತ್ವಿಕ ಜೀವನ ಮತ್ತು ಕಠಿಣ ದಿನಚರಿಯ ಉದಾಹರಣೆ ಬೇರೆ ಯಾರಿಗೂ ಸಾಧ್ಯವಾಗಿಲ್ಲ ಅಂತ. ನೋಡಿ, ಅವರು ಹೇಗೆ ನಡೆಯುತ್ತಿದ್ರು, ಹೇಗೆ ಬದುಕ್ತಿದ್ರು, ತುಂಡು ಬಟ್ಟೆ ಧರಿಸಿ ಜೀವನ ಕಳೆಯುತ್ತಿದ್ರು ಅಂತೆಲ್ಲ ಗಾಂಧೀಜಿಯವರ ಬಗ್ಗೆ ಹೇಳಲಾಗ್ತಿತ್ತು. ಈಗ ನಿಮಗೆ ಹೇಳಲಾಗ್ತಾ ಇದೆ, ಅಯ್ಯೋ ಅವನು ಬಿಡಿ, ಆತ ಕಾಮಲೋಲುಪ ವ್ಯಕ್ತಿ, ಚಿಕ್ಕ ವಯಸ್ಸಿನ ಹುಡುಗಿಯರ ಜೊತೆ ಲೈಂಗಿಕ ಸಂಬಂಧ ಇಟ್ಟುಕೊಂಡವನು ಅಂತ.
ನೀವು ಅದನ್ನು ನಂಬಿದ್ರಿ. ಯಾಕಂದ್ರೆ ಮೊದಲಾದ್ರೂ ನೀವು ಯಾವತ್ತಾದರೂ ಪರಿಶೀಲನೆ ಮಾಡಿದ್ರಾ? ನಿಮಗೆ ಏನೆಲ್ಲ ಹೇಳಲಾಗ್ತಿದೆಯೋ ಅದರಲ್ಲಿರೋ ಸತ್ಯ ಎಷ್ಟು, ಅದರ ವಾಸ್ತವ ಏನು, ಎಲ್ಲಿಂದಾದ್ರೂ ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಿದ್ರಾ? ಮೊದಲು ಹೇಳಿದ್ರು ಗಾಂಧೀಜಿ ಅಂದರೆ ಬ್ರಹ್ಮಚರ್ಯದ ಶಿಖರ, ನೀವು ನಂಬಿದ್ರಿ. ಈಗ ಹೇಳ್ತಾರೆ ಗಾಂಧೀಜಿ ಅಂದರೆ ತಮ್ಮ ಆಶ್ರಮದಲ್ಲಿ ಚಿಕ್ಕ ಹುಡುಗಿಯರನ್ನ ಇಟ್ಟುಕೊಂಡು ಅವರ ಜೊತೆ ಮಲಗುತ್ತಿದ್ದವನು ಅಂತ, ಅದನ್ನು ನೀವು ನಂಬಿದ್ರಿ. ಮೊದಲು ಹೇಳಿದರು ಗಾಂಧೀಜಿ ಅಂದರೆ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು, ನೀವು ಒಪ್ಕೊಂಡ್ರಿ. ಈಗ ಹೇಳ್ತಾರೆ ಗಾಂಧೀಜಿ ಅಂದರೆ ದೇಶದ ವಿಭಜನೆ ಮಾಡಿಸಿದವನು ಅಂತ, ಅದನ್ನು ಒಪ್ಕೊಂಡ್ರಿ. ಮೊದಲು ಗಾಂಧೀಜಿ ಅಂದರೆ ರಘುಪತಿ ರಾಘವ ರಾಜಾರಾಮ್, ಇವತ್ ಹೇಳ್ತಾರೆ ಗಾಂಧೀಜಿ ಎಂದರೆ ಹಿಂದೂಗಳ ವಿರುದ್ಧ ಪಕ್ಷಪಾತ ಮಾಡಿದವನು ಅಂತ. ಹಾಗಾಗಿ ನಮ್ಮ ಹತ್ರ ಜ್ಞಾನವಂತೂ ಇಲ್ಲ, ಕುರಿ ಹಿಂಡಿನ ಸ್ಥಿತಿಯಾಗಿ ಬಿಟ್ಟಿದೆ ನಮ್ದು. ವೈಯಕ್ತಿಕತೆ, ಇಂಡಿವಿಜುವಾಲಿಟಿ ಅನ್ನೋದೇ ಇಲ್ಲ. ಯಾರೇನ್ ಹೇಳ್ತಾರೋ ಅದನ್ನೇ ಒಪ್ಕೊಳ್ಳೋದು. ಸರಿ, ನೀವು ಹೇಳಿದ್ರಿ, ನಿಮಗೆ ಧನ್ಯವಾದಗಳು ಅಂತ. ಆದರೆ ನಾವು ಸ್ವತಃ ಹೋಗಿ ನೋಡಿ ತಿಳ್ಕೊಳ್ಬೇಕಲ್ವಾ? ನಮಗೇನಾದ್ರೂ ಸ್ವಂತಿಕೆ ಅನ್ನೋದು ಇದೆಯೋ ಇಲ್ವೋ? ಮತ್ತು ನೀವೇನೂ ಇಲ್ಲ ಅನ್ನೋದು ಗೊತ್ತಾದ್ರೆ ಯಾರು ಬಂದು ನಿಮ್ಮನ್ನ ಕುರಿ ಹಿಂಡಿನಂತೆ ತಳ್ಳಿಬಿಡ್ತಾರೆ. ಮೊದಲು ಅವರನ್ನ ಕುರಿತು ತುಂಬಾ ಗುಣಗಾನ ಮಾಡಲಾಯಿತು, ಅನಿವಾರ್ಯತೆ ಇತ್ತು, ಒಪ್ಕೊಳ್ಬೇಕಾಯ್ತು. ಈಗ ಅವರ ಅಪಮಾನ ಮಾಡಲಾಗ್ತಿದೆ, ಅದು ಕೂಡ ನಿಮ್ಮ ಅನಿವಾರ್ಯತೆನೇ. ನೀವು ನೋಡ್ತಾ ಇದ್ದೀರಿ, ನಿಮ್ಮ ಕಣ್ಣೆದುರೇ ಅವಮಾನವಾಗ್ತಿದೆ. ಸರಿ ನೋಡಿ, ನೆಹರು ಅವರ ಜೊತೆಗೂ ಇದೇ ಆಗ್ತಿದೆ. ಎಲ್ಲಿ ಏನ್ ಗೊತ್ತಿದೆ ನೆಹರು ಬಗೆಗಾದ್ರೂ? ನಮ್ಮ ಚಿಕ್ಕಂದಿನಲ್ಲಿ ಡಿಸ್ಕವರಿ ಆಫ್ ಇಂಡಿಯಾ ಆರಂಭವಾಗಿತ್ತು. ಆಯ್ತು, ಸರಿ, ಆ ವ್ಯಕ್ತಿಯಲ್ಲಿ ಸಾವಿರ ತಪ್ಪುಗಳಿರಬಹುದು. ಆದ್ರೆ ಒಮ್ಮೆ ನೋಡ್ಬೇಕಲ್ವಾ ಅವನು ಯಾರು, ಹೇಗಿದ್ದ? ನಿಮಗೆ ಆ ವ್ಯಕ್ತಿಯ ಬಗ್ಗೆ ಏನಾದ್ರೂ ಗೊತ್ತಿದೆಯಾ ಅಥವಾ ಸುಮ್ಮನೆ ಬೈತಾ ಇರೋದಾ? ಇವತ್ತು ತುಂಬಾ ಖುಷಿಯಾಗ್ತಾ ಇದೆಯಲ್ವಾ ನೋಡಿ, ಎಲ್ಲ ದೊಡ್ಡ ದೊಡ್ಡ ಕಂಪನಿಗಳ ಸಿಇಒಗಳು ಭಾರತೀಯರಾಗ್ತಾ ಇದ್ದಾರೆ ಅಂತ. ಈ ಸಿಇಒಗಳೆಲ್ಲ ಬಂದಿದ್ದು ಎಲ್ಲಿಂದ? ನೆಹರು ಅವರ ಕಾರಣದಿಂದ. ಇವರು ಹೊರಟಿರೋದು ಐಐಟಿ, ಐಐಎಂಗಳಿಂದ. ಇಲ್ಲಾಂದ್ರೆ ಗೂಗಲ್ನಲ್ಲಿ ಯಾರಿದ್ದಾರೆ, ಟ್ವಿಟರ್ನಲ್ಲಿ ಯಾರಿದ್ದಾರೆ ಅನ್ನೋ ಕಡೆ ನಾವು ಗಮನಾನೇ ಕೊಡಲ್ಲ ಅಂತಾದ್ರೂ ಹೇಳ್ಬೇಕು. ಆದ್ರೆ ಇಲ್ಲ, ನಿಮಗೆ ಅದು ಬೇಕು, ಮತ್ತೆ ಅದರ ಬಗ್ಗೆ ಹೆಮ್ಮೆನೂ ಪಡ್ಬೇಕನ್ನೋ ಆಸೆ. ನಮ್ಮೊಳಗಿನ ದೇಶಭಕ್ತನಿಗೆ ಖುಷಿಯೋ ಖುಷಿ. ಯಾವುದೋ ದೇಶದ ಪ್ರಧಾನಮಂತ್ರಿ ಒಬ್ಬ ಭಾರತೀಯನಾಗಿದ್ದಾನೆ ಅಥವಾ ದೊಡ್ಡ ಕಂಪನಿಯೊಂದರ ಸಿಇಒ ಒಬ್ಬ ಭಾರತೀಯನಾಗಿದ್ದಾನೆ ಅಂತ ಗೊತ್ತಾದ್ರೆ, ಭಾರತೀಯ ಅಂತಾನೂ ಅಲ್ಲ, ಹಿಂದೂ ಹಿಂದೂ ಅನ್ನೋದ್ರಲ್ಲೇ ಆಸಕ್ತಿ. ಖುಷಿಯೇನೋ ತುಂಬಾ ಆಗ್ತಿದೆ. ಹಾಗಾದ್ರೆ ಅವನು ಬಂದಿದ್ದೆಲ್ಲಿಂದ ಅನ್ನೋದನ್ನು ಕೇಳ್ಬೇಕಲ್ವಾ? ಅವನು ಬಂದಿರೋದು ನೆಹರು ಕಾರಣದಿಂದಲೇ.